ನರೇಂದ್ರ ಮೋದಿಯವರ ನಲವತ್ನಾಲ್ಕು ತಿದ್ದುಪಡಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸುವಂತಹ ಪ್ರಕ್ರಿಯೆ ಆಗಬೇಕು. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ದಲಿತ, ಆ ಮಠ, ಅದು ಇದು ಯಾರನ್ನೂ ಬಿಟ್ಟಿಲ್ಲ, ಮುಸ್ಲಿಮರು ಮಾತ್ರ ಅನ್ನುವಂಥದ್ದು ತಲೆಯೊಳಗೆಲ್ಲ ಎಲ್ಲ ಕೂತಿದೆ. ಅದೇ ಪ್ರಕಾರ ಸರ್ಕಾರವು ಕೂಡ ಅದೇ ಪ್ರಕಾರ ನಡ್ಕೊಳ್ಳುತ್ತೆ. ತಿದ್ದುಪಡಿಯನ್ನು ತರ್ತೀವಿ ತರ್ತೀವಿ ಅಂತನ್ನುವಂಥದ್ದು ಹೇಳಿದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಲ್ಚಲ್ ಪ್ರಾರಂಭ ಆಗಿದೆ. ಈಗ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯವರು ಕೂಡ ಮಲ್ಕೊಂಡ್ಬಿಟ್ಟಿದ್ದಾರೆ. ದೇಶದ ಹಿತದೃಷ್ಟಿಯಿಂದ, ದೇಶದ ಭಕ್ತಿ ದೃಷ್ಟಿಯಿಂದ ಯಾರು ಇದ್ದಾರೆ ಅವರ ಪರವಾಗಿ ನಾನು ನಾನು ಹೇಳೋದು, ನಿಮ್ಮ ಬುಡಕ್ಕೆ ಬರುವವರೆಗೆ ಎಚ್ಚರಗೊಳ್ಳದೇ ಇದ್ದರೆ ಮುಳುಗಿ ಹೋಗ್ತೀರಿ ನೀವು, ಸತ್ತು ಹೋಗಿರ್ತೀರಿ ನೀವು. ಸ್ಪಂದಿಸ್ಬೇಕು, ಪ್ರತಿಭಟಿಸ್ಬೇಕು. ನಿಮ್ಮ ಶಬ್ದವನ್ನು ನರೇಂದ್ರ ಮೋದಿಯವರೆಗೆ ತಲುಪುವವರೆಗೆ ಈ ಹೋರಾಟವನ್ನು ನಿಲ್ಲಿಸಬಾರದು. ಬಹಳ ದೊಡ್ಡ ಅನಾಹುತ ಆಗುವಂಥ, ಅಪಾಯಕಾರಿ ಆಗುವಂಥದ್ದು ಇವತ್ತು ನಡೀತಾ ಇರುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಮಠಾಧಿಪತಿಗಳು ಕೂಡ ಅಷ್ಟೇ, ನಮ್ಮ ಮಠ ಏನಿಲ್ಲ, ರೈತರು ಅಷ್ಟೇ, ನಮ್ಮ ರೈತ ನಮ್ಮ ನಮ್ಮ ಪಹಣಿಯಲ್ಲಿ ಏನು ಹೆಸರು ಬಂದಿಲ್ಲ ಅಂತ ಹೇಳಿ ಕಣ್ಣು ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕಟ್ಟಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಇದು ಬಹಳ ದೊಡ್ಡ ಅನಾಹುತ ಆಗುವಂಥ ಕಾಲ ಬಹಳ ದೂರಿಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ರೈತ ಸಂಘಗಳು ಬಾಯಿ ಮುಚ್ಕೊಂಡಿದ್ದಾರೆ, ಮಠಾಧಿಪತಿಗಳು ಬಾಯಿ ಮುಚ್ಕೊಂಡಿದ್ದಾರೆ. ಸೊ ಹಿರಿಯ ಸಂಘಟನೆಗಳು ಇವತ್ತು ಬೇರೆ ಬೇರೆ ಸಮಾಜದ ಹಿತದೃಷ್ಟಿಯಿಂದಿರುವಂಥ ಸಂಘಟನೆಗಳು ಕೂಡ ಧ್ವನಿ ಎತ್ತಾ ಇಲ್ಲ. ಸೊ ಹಾಗಾಗಿ ಇಷ್ಟು ದೊಡ್ಡ ಅಪಾಯಕಾರಿಯಲ್ಲಿ ಇರುವಂಥ ಈ ವಿಷಯ ವಿಚಾರದ ಸಂಬಂಧಪಟ್ಟಾಗೆ ಜಾಗೃತರಾಗಿ ಹೋರಾಟಕ್ಕಾಗಿ ಹೋರಾಟ ಮಾಡಿ ಪ್ರತಿಕ್ರಿಯೆ ಮಾಡಿ ಪ್ರತಿಭಟಿಸಬೇಕು ಅಂತನ್ನುವಂಥದ್ದು ನಂದು ಒಂದು ಆಗ್ರಹ. ಎರಡನೇದು, ನರೇಂದ್ರ ಮೋದಿಯವರ ನಲವತ್ನಾಲ್ಕು ತಿದ್ದುಪಡಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸುವಂಥ ಪ್ರಕ್ರಿಯೆ ಆಗಬೇಕು. ಮುಸ್ಲಿಂ ಸಮಾಜ ಅದರ ವಿರುದ್ಧ, ತಿದ್ದುಪಡಿಯ ವಿರುದ್ಧ ಲಕ್ಷಗಟ್ಟಲೆ ಜನ ಸೇರಿಸಿ ಇವತ್ತು ಪ್ರತಿಭಟನೆಗಳನ್ನು ಮಾಡುವಂಥ ಪ್ರಕ್ರಿಯೆಗಳು ಕರ್ನಾಟಕದ ಮೂಲಕ ಪ್ರಾರಂಭ ಮಾಡೋರಿದ್ದಾರೆ. ಎಲ್ಲ ಕಡೆ ಬೇರೆ ಬೇರೆ ಕಡೆ ಎಲ್ಲ ಪ್ರಾರಂಭ ಆಗಿದೆ. ಸೊ ಈ ದೃಷ್ಟಿಯಿಂದ ನಾವು ರೈತರಿಗೆ ಹಿತದೃಷ್ಟಿಯಿಂದ ಒಂದು ಸಹಾಯವಾಣಿ ಮತ್ತು ಪಿ ಐ ಎಲ್ ಹಾಕೋದು, ಮೂರು ಏನು ಹೈಕೋರ್ಟ್ಗಳಿದ್ದಾವೆ ಕರ್ನಾಟಕದಲ್ಲಿ, ಧಾರವಾಡ, ಬೆಂಗಳೂರು ಮತ್ತು ನಮ್ಮ ಕಲಬುರಗಿ, ಮೂರೂ ಕಡೆಗೆ ಪಿ ಐ ಎಲ್ ಹಾಕುವಂಥದ್ದು ಐದೈದು ಜನರ ವಕೀಲರ ಟೀಮನ್ನು ಮಾಡಿದ್ದೀವಿ. ಸೊ ಈ ಸಹಾಯವಾಣಿ ಮೂಲಕ ನಾವು ಅವರಿಗೆ ಸಹಕಾರವನ್ನು ಕೊಡುವಂಥದ್ದು ನಿರ್ಧಾರ ಮಾಡಿದ್ದೀವಿ. ಇನ್ನೂ ಒಂದು ಬಹಳ ಮುಖ್ಯವಾದ್ದು ಅಂತಂದರೆ, ಮುನ್ನೂರ ಇಪ್ಪತ್ತೆಂಟು ಕಬರಸ್ಥಾನಕ್ಕೆ ಸರ್ಕಾರ ಜಾಗವನ್ನು ಕೊಟ್ಟಿದೆ.
ಕಬರಸ್ಥಾನಕ್ಕೆ ಸರ್ಕಾರ ಜಾಗ ಕೊಡೋದು ಅವಶ್ಯಕತೆ ಇಲ್ಲ, ಕೊಡೋಂಗಿಲ್ಲ. ಕಾನೂನು ಬಾಹಿರವಾದಂಥ ಪ್ರಕ್ರಿಯೆಯನ್ನು ಮುನ್ನೂರ ಇಪ್ಪತ್ತೆಂಟು ಇವತ್ತು ಜಾಗಗಳನ್ನು, ಗೋಮಾಳದ ಜಾಗಗಳನ್ನು ಡಿಕ್ಲೇರ್ ಮಾಡಿದೆ. ಅದನ್ನು ವಾಪಸ್ ತಗೊಳ್ಬೇಕು ಅಂತನ್ನುವಂಥದ್ದು ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಮೂರುವರೆ ಕೋಟಿ ರೂಪಾಯಿ ವಕ್ಫ್ ಬೋರ್ಡಿಗೆ ಆಸ್ತಿಗೆ ಅದನ್ನು ಬೇಲಿ ಹಾಕೋಕ್ಕೆ, ಕಂಪೌಂಡ್ ಹಾಕೋಕ್ಕೆ ಅಂತ ಹೇಳಿ ಮೂರುವರೆ ಕೋಟಿ ರೂಪಾಯಿ ಕೊಟ್ಟಿದೆ. ಸೊ ಇದನ್ನೂ ಮಾಡೋಂಗಿಲ್ಲ, ಇದು ಕಾನೂನು ಬಾಹಿರ, ಇದು ಓಲೈಕೆ, ಇದು ತುಷ್ಟೀಕರಣನೇ. ಈಗಾಗಲೇ ನಮ್ಮ ಅನ್ವರ್ ಮಾನ್ಪಡೆಯವರು ಹೇಳ್ತಾರೆ, ಎಷ್ಟು ಆಸ್ತಿ ಇದೆ, ಎಷ್ಟು ಬೇಕಾದಷ್ಟು ದುಡ್ಡಿದೆ, ಅದರಿಂದನೇ ಎಲ್ಲ ರೀತಿ ಕಂಪೌಂಡ್ ಹಾಕ್ಬೋದು, ಎಲ್ಲ ಅನುಕೂಲ ಮಾಡ್ಬೋದು. ಮುಸ್ಲಿಂ ಬಡ ಮುಸ್ಲಿಮರ ಭೂಮಿಗಳನ್ನೂ ಕಬಳಿಸಿದ್ದಾರೆ, ಯಾರನ್ನೂ ಬಿಟ್ಟಿಲ್ಲ ಇವರು. ಸೊ ಈ ಈ ಹಿನ್ನೆಲೆಯಲ್ಲಿ ನಾವು ಈ ಕೆಲವೊಂದು ಆಗ್ರಹಗಳನ್ನು ನಾನು ಹೇಳ್ತಾ ಇದ್ದೀನಿ. ಈ B J P M L A Vajral ಅಂತನ್ನುವಂಥ ಲಿಂಗಸೂರು ಎಮ್ ಎಲ್ ಎದು ಜಾಗ ಇವತ್ತು ವಕ್ಫ್ ಬೋರ್ಡಿಗಾಗಿದೆ. ಬೈರೇಗೌಡ ಬೈ ಬೈರಾಪುರ್ ಅಂತ ಹೇಳಿ ಅವ್ರದ್ದು ಜಾಗ, ಅಂದರೆ ಕಾಂಗ್ರೆಸ್ ಎಮ್ ಎಲ್ ಸಿ ಅವ್ರದ್ದು ಜಾಗ ವಕ್ಫ್ ಬೋರ್ಡಿಗೆ ಹೋಗಿದೆ. ಸೊ ಅಂದರೆ ಯಾರನ್ನೂ ಬಿಟ್ಟಿಲ್ಲ. B J P, Congress, J D S, Dalit, ಮಠ, ಅದು ಇದು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಆವರಿಸ್ಕೊಳ್ತಾ ಇರುವಂಥ ಈ ವಕ್ಫ್ ಬೋರ್ಡಿನ ಏನು ಅತಿಕ್ರಮಣ ನಡೀತಾ ಇದೆ. ಸೊ ಇದಕ್ಕೆ ಕಡಿವಾಣ ಹಾಕುವಂಥ ಪ್ರಕ್ರಿಯೆಗೆ ನರೇಂದ್ರ ಮೋದಿಯವರು ಏನು ಮಾಡ್ತಾ ಇದ್ದಾರೆ, ನೂರಕ್ಕೆ ನೂರು ಶ್ರೀರಾಮ್ ಸೇನೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಇನ್ನು ಕಾರ್ಯದರ್ಶಿ ಹೇಳಿದ ಹಾಗೆ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದರು ಮತ್ತು ಬಿ ಜೆ ಪಿಯ ರಾಜ್ಯ ಉಪಾಧ್ಯಕ್ಷರು ಕೂಡ ಆಗಿದ್ದರು, ಬಿ ಜೆ ಪಿಯ ರಾಜ್ಯ ವಕ್ತಾರ ಕೂಡ ಆಗಿದ್ದರು. ಅವರು ಅವರ ಕೊಟ್ಟಂಥ ಸ್ಥಾನವನ್ನು, ಜವಾಬ್ದಾರಿಯನ್ನು ಅತ್ಯಂತ ಯೋಗ್ಯವಾಗಿ ನಿರ್ವಹಿಸಿದವರು ಅಂತ ಒಂದು ಹೆಮ್ಮೆಯಿಂದ ಹೇಳ್ಬೋದು. ವಿಶೇಷವಾಗಿ ಅಲ್ಪಸಂಖ್ಯಾತದ ಅಧ್ಯಕ್ಷರಾದಂಥ ಸಮಯದಲ್ಲಿ ಇಲ್ಲಿವರೆಗೆ ಅಲ್ಪಸಂಖ್ಯಾತರು ಅಂತಂದರೆ ಮುಸ್ಲಿಮರು ಮಾತ್ರ ಅನ್ನುವಂಥದ್ದು ತಲೆಯೊಳಗೆಲ್ಲ ಎಲ್ಲ ಕೂತಿದೆ. ಅದೇ ಪ್ರಕಾರ ಸರ್ಕಾರವು ಕೂಡ ಅದೇ ಪ್ರಕಾರ ನಡ್ಕೊಳ್ಳುತ್ತೆ. ಆದರೆ ಇವರು ಅಧ್ಯಕ್ಷರಿರುವಂಥ ಸಮಯದಲ್ಲಿ ಕ್ರಿಶ್ಚಿಯನ್ರಿಗೆ, ಸಿಖ್ಖರಿಗೆ, ಬೌದ್ಧರಿಗೆ, ಪಾರ್ಸಿಗಳಿಗೆ, ಬಡ ಪಾರ್ಸಿಗಳಿಗೂ ಕೂಡ ಅವರ ಅಭಿವೃದ್ಧಿ, ಅವರು ಸಂಬಂಧಪಟ್ಟಂಥ ಅನುದಾನವನ್ನು ಕೊಟ್ಟಿದ್ದಾರೆ. ಅವರ ಡಿಟೇಲ್ ಅದರ ಸಂಬಂಧಪಟ್ಟಾಗ ಹೇಳ್ತಾರೆ ಅವರು.
ಹೇಗೆ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಾಗಿದ್ದರು ಅಂತಂದರೆ, election commissioner T N Seshan ಇದ್ದಾಗ ಯಾವ ರೀತಿಯ ತಮ್ಮ ಆ ಇಲೆಕ್ಷನ್ ಪವರ್ ಹೇಗಿದೆ, ಕಮಿಷನರ್ ಪವರ್ ಹೇಗಿದೆ ಅಂತ ತೋರಿಸ್ಕೊಟ್ಟಾಗೆ, ಇವರು ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರ ಪವರ್ ಏನಿರುತ್ತೆ ಅನ್ನೋದನ್ನು ಆ ಪೀರಿಯಡ್ನಲ್ಲಿ ತೋರಿಸ್ಕೊಟ್ಟಂಥ ವ್ಯಕ್ತಿ. ಇನ್ನು ನನಗೆ ಒಂದು ಹತ್ತು ವರ್ಷದಿಂದ, ಹತ್ತು ಹದಿನೈದು ವರ್ಷದಿಂದ ನನಗೆ ಅವರು ವೈಯಕ್ತಿಕವಾಗಿ ಆತ್ಮೀಯತೆಯಿಂದ ಇದ್ದಾರೆ. ಅಷ್ಟೇ ಅಲ್ಲ, ಅವರು ಈ ಸಂಬಂಧಪಟ್ಟಾಗೆ ಯಾವುದೇ ಪ್ರೆಸ್ ಮೀಟ್ ಮಾಡಿದರೆ ನಾನು ಮೊದಲೇ ಅವನು ಆ ಪ್ರೆಸ್ ಮೀಟಿಗೆ ಅವರ ವಿಚಾರಕ್ಕೆ ಸಪೋರ್ಟ್ ಕೊಟ್ಟಂಥವ್ನು. ಸೊ ಈ ಹಿನ್ನೆಲೆಯಲ್ಲಿ ನಾನು ಅವರ ಸಂಪರ್ಕದಲ್ಲಿದ್ದೀನಿ. ಇವತ್ತಿನ ಮುಖ್ಯವಾಗಿ ವಕ್ಫ್ ಬೋರ್ಡಿನ ಸಂಬಂಧಪಟ್ಟಾಗೆ ಇರೋದ್ರಿಂದ ಇವರ ಅನಾರೋಗ್ಯ, ಇವರು ಸ್ವಲ್ಪ ಶೋಲ್ಡರ್ದು ಏಟಾಗಿ ಎರಡು ಮೂರು ತಿಂಗಳಿಂದ ವಿಶ್ರಾಂತಿಯಲ್ಲಿ ಇಲ್ಲೇ ಇರೋದ್ರಿಂದ, ಇಲ್ಲಾಂದರೆ ಬೆಂಗಳೂರಿನಲ್ಲೇ ಆಗ್ತಿತ್ತು ಪ್ರೆಸ್ ಮೀಟು. ಸೊ ಇವರು ಇಲ್ಲೇ ಇರೋದ್ರಿಂದ ನಾನು ಇವರಿಗೆ ವಿನಂತಿ ಮಾಡಿಕೊಂಡೆ, ಸೊ ನಿಮ್ಮ ಜೊತೆಗೆ ವಕ್ಫ್ ಬೋರ್ಡಿನ ಸಂಬಂಧಪಟ್ಟಾಗ ವಿಷಯವನ್ನು ತಿಳಿಸಬೇಕು ಅಂತ ಹೇಳಿದಾಗ ಬಹಳ ಸಹರ್ಷದಿಂದ ಒಪ್ಕೊಂಡ್ರು. ಅಷ್ಟೇ ಅಲ್ಲ, ಸಿ ಎ ಎ ಇದರದ್ದು ಸಂಬಂಧಪಟ್ಟಾಗೆ ನಾವು ಅವರು ಒಂದೇ ವೇದಿಕೆ ಮೇಲೆ ಮೂರು ಕಡೆ ಕಾರ್ಯಕ್ರಮವನ್ನು ತಗೊಂಡಿದ್ದೀವಿ. ಅದನ್ನು ಜಾರಿಗೆ ತರಬೇಕು ಅಂತನ್ನುವಂಥದ್ರಲ್ಲಿ ಇವರು ಕೂಡ ಬಹಳ ಬಲವಾಗಿ ಆವತ್ತಿನ ಸಂದರ್ಭದಲ್ಲಿ ಇದು ಮಾಡಿದಂಥವ್ರು. ಸೊ ಹಾಗಾಗಿ ಮಂಗಳೂರಲ್ಲಿ ಇವರು ಇದ್ದಿದ್ದರಿಂದ ಇವರ ಜೊತೆಗೆ ಒಂದು ಪ್ರೆಸ್ ಮೀಟ್ ಮಾಡುವಂಥ ನನಗೆ ಅವಕಾಶ ಸಿಕ್ಕಿದೆ. ಅವರಿಗೂ ಧನ್ಯವಾದ ಹೇಳ್ತೀನಿ, ನಿಮಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ವಕ್ಫ್ ಬೋರ್ಡ್ ಇದಕ್ಕಿಂತ ಮುಂಚೆ ಇನ್ನೊಂದು ನಿಮ್ಮ ಗಮನಕ್ಕೆ ತರ್ತೀನಿ. ಇವತ್ತು ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ, ಬೌದ್ಧ, ಸಿಖ ಅಥವಾ ಇನ್ಯಾರೇ ಇರ್ಬೋದು, ದೇಶದ ಹಿತದೃಷ್ಟಿಯಿಂದ, ದೇಶದ ಭಕ್ತಿ ದೃಷ್ಟಿಯಿಂದ ಯಾರು ಇದ್ದಾರೆ ಅವ್ರ ಪರವಾಗಿ ನಾನಿದ್ದೀನಿ. ಅದು ಮುಸ್ಲಿಮೇ ಇರಲಿ, ಕ್ರಿಶ್ಚಿಯನ್ನೇ ಇರಲಿ, ಹಿಂದೂನೇ ಇರಲಿ, ಯಾರೇ ಇರಲಿ, ದೇಶದ ದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಇದ್ದಾರ ಅವ್ರ ಜೊತೆಗೆ ನಾನಿದ್ದೀನಿ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ವಕ್ಫ್ ಬೋರ್ಡ್ ಸೊ ಇಡೀ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಲ್ಚಲ್, ಚಿಂತನ, ಮಂಥನ, ಹೋರಾಟ, ಪ್ರತಿಕ್ರಿಯೆ, ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಸೊ ಈಗ ಮುಖ್ಯವಾಗಿ ನರೇಂದ್ರ ಮೋದಿಯವರು ಅವರು ಇದನ್ನು ನಲವತ್ನಾಲ್ಕು ತಿದ್ದುಪಡಿಯನ್ನು ತರ್ತೀವಿ ತರ್ತೀವಿ ಅಂತನ್ನುವಂಥದ್ದು ಹೇಳಿದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಲ್ಚಲ್ ಪ್ರಾರಂಭ ಆಗಿದೆ. ಜೆ ಪಿ ಸಿ ಒಂದು ಕಮಿಟಿ ಕೂಡ ರಚನೆ ಆಗಿದೆ, ಅವ್ರ ಪ್ರವಾಸ ಕೂಡ ಎಲ್ಲ ಕಡೆ ಆಗಿದೆ. ಹುಬ್ಬಳ್ಳಿಯಲ್ಲಿ ಜಗದಾಂಬಿಕಾ ಪಾಲ್ ಜಾಯಿಂಟ್ ಪಾರ್ಲಿಮೆಂಟರಿ ಅಧ್ಯಕ್ಷರು ಯಾರು ಬಂದಿದ್ದರು ಅವರಿಗೆ ನಾನೂ ಕೂಡ ಮನವಿಯನ್ನು ಸಲ್ಲಿಸಿದಂಥ ವ್ಯಕ್ತಿ.
ಹಾಂ, ಇವ ಅನ್ವರ್ ಮಾಣಿಪ್ಪಾಡಿಯವ್ರನ್ನೂ ಇದಕ್ಕೆ ಸಭೆಗೆ ಕರೆದಿದ್ರು ಅಂತ ಈಗ ಅವರು Delhi ದೆಹಲಿಗೆ ಹಾಂ ದೆಹಲಿಯಲ್ಲಿ ಹೋ ಹೋಗಿ ಬಂದಿದ್ದಾರೆ.
Delhi J P C.
ಆಲ್ರೆಡಿ ಅದು ಪಬ್ಲಿಷ್ ಆಗಿದೆ. ಅವರು ತಮ್ಮ ಅವ್ರ ರಿಪೋರ್ಟನ್ನು ಸಲ್ಲಿಸಿ ಬಂದಿದ್ದಾರೆ. ಅಲ್ಲೇ ಸ್ವಲ್ಪ ಗಲಾಟೆನೂ ಆಯಿತು ಆ ಸಂದರ್ಭದಲ್ಲಿ, ಇವ್ರ ರಿಪೋರ್ಟಿಗೆ ಅಲ್ಲಿ ಗಲಾಟೆ ಆಯಿತು ಅಂತನ್ನುವಂಥದ್ದು ಅವ್ರು ಅವರೇ ಹೇಳ್ತಾರೆ ಈಗೆಲ್ಲ ಅದರ. ಸೊ ಈಗ ಮುಖ್ಯವಾಗಿ ವಕ್ಫ್ ಬೋರ್ಡು ಬ್ರಿಟಿಷರಿಂದ ಪ್ರಾರಂಭ ಆಯಿತು. ಬ್ರಿಟಿಷರು ಮುಖ್ಯವಾಗಿ ಸಿಯಾ ಸುನ್ನಿ ಜಗಳದಲ್ಲಿ ಸಿಯಾ ವಕ್ಫ್ ಬೋರ್ಡ್ ಮತ್ತು ಸಿಯಾ ಸುನ್ನಿ ವಕ್ಫ್ ಬೋರ್ಡ್ ಅಂತ ಹೇಳಿ ಮಾಡಿದರು. ಆಮೇಲೆ ನೆಹರು ಅವರು ನೈನ್ಟೀನ್ ಫಿಫ್ಟಿ ಫೋರ್ನಲ್ಲಿ ಅದಕ್ಕೊಂದು ರೂಪ ಕೊಟ್ಟರು. ಆಮೇಲೆ ನೈಂಟಿ ಫೈವ್ನಲ್ಲಿ ಪಿ ವಿ ನರಸಿಂಹರಾವ್ ಅವರು ಇನ್ನಷ್ಟು ಪವರ್ ಕೊಟ್ಟರು. ಫುಲ್ ಪವರ್ ಕೊಟ್ಟಿದ್ದು ಎರಡು ಸಾವಿರದ ಹದಿಮೂರು ಮನಮೋಹನ್ ಸಿಂಗ್ ಅವರು. ಫುಲ್ ಪವರ್ ಅಂದರೆ ಸುಪ್ರೀಂ ಕೋರ್ಟ್ ಕೂಡ ಕೇಳಂಗಿಲ್ಲ ಆ ಮಟ್ಟದವರೆಗೆ. ಅಷ್ಟು ಡಿ ಸಿಗೆ ಯಾವುದೇ ಪವರ್ ಇಲ್ಲ, ತಹಸೀಲ್ದಾರ್ಗೆ ಯಾವುದೇ ಪವರ್ ಇಲ್ಲ, ಯಾರೂ ಯಾವುದೇ ರೀತಿಯ ಪವರ್ಲೆಸ್ ಇರುವಂಥದ್ದು ಸಂ ಕೊಟ್ಟಿದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಸೊ ಅಲ್ಲಿಂದ ಇಲ್ಲಿವರೆಗೆ ಆ ವಕ್ಫ್ ಬೋರ್ಡಿನ ಅತಿಕ್ರಮಣ ಆಗಿದ್ದು ಇವತ್ತು ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆವರೆಗೆ ಇವತ್ತು ಬಂದು ನಿಂತಿದೆ. ಈಗ ಅದು ಇನ್ನೂ ಜಾಸ್ತಿನೂ ಆಗಿರ್ಬೋದು, ಇನ್ನೂ ಜಾಸ್ತಿ ಆಗ್ ಆಗ್ತಾನೂ ಹೋಗ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ನಾವು ಶ್ರೀರಾಮ್ ಸೇನೆ ಸಂಘಟನೆಯವರು ಬಹಳ ಗಂಭೀರವಾಗಿ ತಗೊಂಡು ಈಗಾಗಲೇ ರಾಜ್ಯಾದ್ಯಂತ ರೈತರನ್ನು ಭೇಟಿಯಾಗೋದು, ದೇವಸ್ಥಾನ, ಮಠ, ಗರಡಿ ಮನೆಗಳು, ಸ್ಲಮ್ ಬೋರ್ಡ್ಗಳು, ಏನು ಹಾಳಬೇಕಾ ಸ್ಲಮ್ ಬೋರ್ಡ್ಗಳು, ಹೀಗೆ ಯಾವುದನ್ನೂ ಬಿಟ್ಟಿಲ್ಲ. S P office, D C office, ಆ ಸರ್ಕಾರಿ ಆಸ್ಪತ್ರೆ, ಆಮೇಲೆ ಪ್ರಾಚ್ಯವಸ್ತು ಇಲಾಖೆ ಕಟ್ ಕಟ್ಟಡಗಳು, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಕಟ್ಟಡಗಳು ಕೂಡ ಬಿಟ್ಟಿಲ್ಲ. ಸೊ ಈ ರೀತಿ ಸರ್ವೇವ್ಯಾಪಿ ಹಳ್ಳಿ ಹಳ್ಳಿನೇ ವಕ್ಫ್ ಬೋರ್ಡಿಗೆ ಸೇರಿಸುವಂಥ ಪ್ರಕ್ರಿಯೆಗಳು ಕೂಡ ಕರ್ನಾಟಕದಲ್ಲಿ ನಡೆದಿದೆ. ಸೊ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಕ್ರಮಿಸುವಂಥ, ಆಕ್ರಮಣ ಮಾಡುವಂಥ, ಅತಿಕ್ರಮಣ ಮಾಡುವಂಥ ಪ್ರಕ್ರಿಯೆಗೆ ಇನ್ನೂ ಸಮಾಜ ಎಚ್ಚರಗೊಂಡಿಲ್ಲ ಅಂತ ನಾನು ಹೇಳ್ತೀನಿ. ಈಗ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯವರು ಕೂಡ ಮಲ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲೋ ತಮಿಳ್ನಾಡಿನಲ್ಲಾಗಿದೆ, ಎಲ್ಲೋ ಗುಜರಾತ್ನಲ್ಲಾಗಿದೆ, ಬಿಹಾರ್ನಲ್ಲಾಗಿದೆ, ಪಾಟ್ನಾದಲ್ಲಾಗಿದೆ, ಕೊನೆಗೆ ನಮ್ಮ ಕರ್ನಾಟಕದಲ್ಲೇ ಬಂತು, ಉತ್ತರ ಕರ್ನಾಟಕದಲ್ಲಾಗಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯವರು ಏನು ಸೇಫ್ ಇದ್ದೇವೆ ಅನ್ನುವಂಥ ಮಾನಸಿಕತೆಯಲ್ಲಿ ಈ ಸಮಾಜ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.